ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದವರು ಕೆಲಸ ಮಾಡುತ್ತಾರೆ. ನಾನು ಯಾರ ಪರ ಕೆಲಸ ಮಾಡಬೇಕು ಎಂಬುದು ನಿರ್ಣಯ ಮಾಡಿ ಹೇಳುತ್ತೇನೆ ಎಂದು ಮಾಜಿ ಸಚಿವ ಮತ್ತು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಸಿರ್ಸಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಅವರು ಆಯ್ಕೆಯಾದ ಬಗ್ಗೆ ಹೇಳಿಕೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ಯಾರ ಸಮಾಧಾನ ಅಸಮಾಧಾನ ಹೈಕಮಾಂಡ್ ಕೇಳುವುದಿಲ್ಲ. ಅವರ ಸಮಾಧಾನ ಹೇಗಿದೆಯೋ ಹಾಗೆ ನಿರ್ಣಯ ಮಾಡುತ್ತಾರೆ. ನನಗೆ ಸಮಾಧಾನ ಆಗಿಲ್ಲ ಎಂದರೆ ಅವರು ಬದಲಿಸುತ್ತಾರಾ, ಅವರ ಸಮಾಧಾನಕ್ಕೆ ಮಾಡಿಕೊಳ್ಳುತ್ತಾರಾ ಎಂದರು. ಇನ್ನು ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಪ್ರತಿಕ್ರಿಯಿಸಿದ ಹೆಬ್ಬಾರ್ ಅವರು, ನಾನು ಕಾಂಗ್ರೆಸ್ಗೆ ಸೇರ್ಪಡೆ ಆಗುತ್ತೇನೆ ಎಂದು ಅವರಿಗೆ ಅರ್ಜಿ ಕೊಡಲು ಹೋಗಿಲ್ಲ. ನಾನು ಸೇರ್ಪಡೆಗೊಳ್ಳುತ್ತೇನೋ ಇಲ್ಲವೋ ಅನ್ನೋದನ್ನ ಹೇಳ್ತೇನೆ. ಬೆಂಬಲಿಗರಿಂದ ಕಾಂಗ್ರೆಸ್ ಸೇರುವ ನಿರ್ಣಯ ಅರ್ಜೆಂಟ್ ಆಗಬಹುದು. ಅಂತರವನ್ನ ಕಾಯ್ದುಕೊಳ್ಳುವ ಸಂದರ್ಭ ಬಂದಾಗ ಕಾಯ್ದುಕೊಳ್ಳಲೇಬೇಕಾಗುತ್ತದೆ. ಯಾವ ರಾಜಕೀಯ ಪಕ್ಷಗಳು ಯಾರಿಗೂ ಗುತ್ತಿಗೆ ಕೊಟ್ಟಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳಿಗೂ ಹೋಗ್ತಾರೆ, ಬರ್ತಾರೆ. ಕಾಂಗ್ರೆಸ್ನವರು ಬಿಜೆಪಿಗೆ ಬರ್ತಾರೆ, ಬಿಜೆಪಿಯವರು ಕಾಂಗ್ರೆಸ್ಗೆ ಬರ್ತಾರೆ. ಗುಜರಾತ, ಹಿಮಾಚಲ ಪ್ರದೇಶದಲ್ಲಿ ಏನಾಯಿತು ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ನಾನು ಒಂದು ವೋಟ್ ಹಾಕದಿದ್ದಕ್ಕೆ ಮಾತನಾಡುತ್ತಾರೆ. ಅವರು 6 ವೋಟ್ ಹಾಕಿ ಸಸ್ಪೆಂಡ್ ಆದರಲ್ಲ, ಅದರ ಬಗ್ಗೆ ಯಾರೂ ಮಾತನಾಡುವುದಿಲ್ಲ. ನೀತಿ ಎಂದರೆ ಕರ್ನಾಟಕಕ್ಕೂ ಒಂದೇ ಇರಬೇಕು, ಮಹಾರಾಷ್ಟ್ರ, ಗುಜರಾತ, ಹಿಮಾಚಲ ಪ್ರದೇಶಕ್ಕೂ ಒಂದೇ ಇರಬೇಕು. ಕರ್ನಾಟಕದಲ್ಲಿ ಬಿಜೆಪಿ ಶಾಸಕ ಮತ ಹಾಕದಿದ್ದುದು ತಪ್ಪು. ಹಿಮಾಚಲ ಪ್ರದೇಶದಲ್ಲಿ ಬಿಜೆಪಿಯವರು ಕಾಂಗ್ರೆಸ್ಗೆ ಮತ ಹಾಕಿದ್ದು ಸರಿ. ಈ ವಿತಂಡವಾದ ಏಕೆ ಎಂದು ಹೆಬ್ಬಾರ್ ಪ್ರಶ್ನಿಸುವ ಮೂಲಕ ಅವರಿಗೆ ಬಿಜೆಪಿಯಲ್ಲಿ ಉಸಿರುಗಟ್ಟುವ ವಾತಾವರಣ ಇದೆ ಎಂಬುದು ಅವರ ಹೇಳಿಕೆಯಲ್ಲಿಯೇ ವ್ಯಕ್ತವಾದಂತಾಗಿದೆ.
ದೇಶದ ರಾಜಕಾರಣದಲ್ಲಿ ಇಂಥ ಸಿಲ್ಲಿ ಮ್ಯಾಟರ್ಗಳನ್ನ ಭಾಳ ನೋಡಿದ್ದೇನೆ. ಯಾವುದು ಕಪೋಕಲ್ಪಿತವೋ, ಯಾವುದು ಕಲ್ಪಿತವೋ, ಕಾರ್ಯಕರ್ತವನ್ನು ಯಾರು, ಕಾರ್ಯಕರ್ತವನ್ನು ಯಾರು, ಅದು ಹಚ್ಚಿದವು ಯಾವ ಪಕ್ಷದ ಕಾರ್ಯಕರ್ತ, ಯಾವ ಪಕ್ಷದ ಕಾರ್ಯಕರ್ತರು ಹಚ್ಚಿದ ಬಗ್ಗೆ ಏನು ದಾಖಲೆ ಎಲ್ಲ ಸಿಲ್ಲಿ ಮ್ಯಾಟರ್. ಇದರಿಂದ ಅವ ಆತ್ಮಕ್ಕೆ ಮಾತ್ರ ತೃಪ್ತಿ ಆಗತ್ತೆ ಹೊರತು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಕ್ಕಂಥ ನಮಗೆ ಇದೇ ದೊಡ್ಡ ಸಂಗತಿ ಅಂತ ನಾನು ಅಂದ್ಕೊಂಡೆ. ಓ ಮಾತು ನಾವು ಆಡಲಿ, ನಾನು ಎಲ್ಲಿ ಸೇರ್ಪಡೆ ಆಗ್ತಾ ಅಂತ ಅರ್ಜಿ ಕೊಡ್ಲಿಕ್ಕೆ ಹೋಗಿದ್ದೇನೆ?
ಅಲ್ಲ, ಆದ್ರೆ ಸರ್, ಆದ್ರೆ ನೀವು ಅವ್ರು ಮಾಡ್ಕೊಂತಾರೆ ಅಂತ ಹೇಳೋ ಶಬ್ದವನ್ನು ಹೇಳಿದ್ರಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ.
ನಾನು ನಿನ್ನ ಅರ್ಜಿ ಕೊಡ್ಲಿಕ್ಕೆ ಹೋಗಿದ್ದೇನಾ?
ಮಾಡ್ಕೊಂತಾರೆ ಅಂದ್ರೆ ಅರ್ಥ
ನಿಂತವ್ರು ಕೆಲಸ ಮಾಡ್ಕೊಳ್ತಾರೆ ಅಂತ ಹೇಳಿ.
ಹೌದು ಹೌದು,
ನಿಂತವರು.
ನಾನು ಹೋಗುದಿಲ್ಲ ಅಂತ ನಿಮ್ಗೇನು ಹೇಳಿದ್ದೇನಾ?
ಇಲ್ಲ ಇಲ್ಲ, ಹೇಳಿಲ್ಲ ಹೇಳಿಲ್ಲ.
ಹೋಗ್ತೇನೆ, ಹೋಗುದಿಲ್ಲ ಹೇಳುದಿಲ್ಲ, ಹೇಳ್ತೇನೆ ಅಂತ ಹೇಳಿದ್ದೇನೆ.
ಬಟ್ ಹಾಂ,
ಹೇಳ್ತೇನೆ ಅಂತ ಹೇಳಿದ್ದೇನೆ.
ಹೋಗೋದು ಕನ್ಫರ್ಮು.
ಹೋಗ್ತೇನೆ ಅಂತ ನಿಮ್ಗೆ ಹೇಳಿದ್ದೇನಾ?
ಸರ್, ನಿಮ್ಮ ಪಕ್ಷದಿಂದ MP ಸ್ಥಾನ ಕೊಟ್ಟಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ? ಟಿಕೆಟ್ ಆಗಿದ್ರ ಬಗ್ಗೆ, ಕಾಗೇರಿ ಟಿಕೆಟ್ ಆಗಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ?
ಯಾವ ಸಮಾಧಾನ ಯಾವ ಅಸಮಾಧಾನ ಹೈಕಮಾಂಡ್ ಕೇಳಲ್ಲ. ಓ ಸಮಾಧಾನ ಹೇಗಿದೆ ಅಂತ ನಿರ್ಣಯ ಮಾಡ್ತಾರೆ.
Canara Plus News, Sirsi.